ತುಮಕೂರು ಹಾಲು ಒಕ್ಕೂಟದ ವತಿಯಿಂದ ಇವತ್ತು ಸಿರಾ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಅದರಲ್ಲೂ ಕೂಡ ವಿಶೇಷವಾಗಿ ಹಾಲಿನ ಉತ್ಪಾದನೆಯಲ್ಲಿ ಕಡಿಮೆ ಇರತಕ್ಕಂತ ಸಂಘಗಳಿಗೆ ವಿಶೇಷ ಒತ್ತನ್ನು ಕೊಡೋದು ಮುಖಾಂತರ ಈ ಒಂದು ಎನ್ ಎಲ್ ಎಂ ಎನ್ ಎಲ್ ಎಂ ಸ್ಕೀಮ್ನ ಅಡಿನಲ್ಲಿ ಉಚಿತ ಮೇವಿನ ಬೀಜಗಳನ್ನ ವಿತರಣೆ ಮಾಡ್ತಕ್ಕಂತ ಒಂದು ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ವಿ ನಮ್ಮ ಈ ಒಂದು ಒಕ್ಕೂಟದ ಅಧಿಕಾರಿ ಆಗಿರ್ತಕ್ಕಂತ ಚಂದ್ರಶೇಖರ್ ಅವರು ಆಗಮಿಸಿದ್ದಾರೆ ನಮ್ಮ ವೈದ್ಯಾಧಿಕಾರಿ ಆಗಿರ್ತಕ್ಕಂತ ಸುತೀರ್ ಅವರು ಆಗಮಿಸಿದ್ದಾರೆ ಹಾಗೆ ನಮ್ಮ ಒಕ್ಕೂಟದ ಅಧಿಕಾರಿ ಆಗಿರ್ತಕ್ಕಂತ ಗಿರೀಶ್ ಅವರು ಡಾಕ್ಟರ್ ಶ್ರೀಕಾಂತ್ ರವರು ಚೈತ್ರಾರವರು ಮತ್ತು ಎಲ್ಲ ನಮ್ಮ ಒಕ್ಕೂಟದ ಕಾರ್ಯದರ್ಶಿಗಳು ಮತ್ತು ಸಂಘಗಳ ಎ ಐ ವರ್ಕರ್ಗಳು ಕೂಡ ಇವತ್ತು ಕರೆಸಿ ಅವ್ರಿಗೂ ಕೂಡ ಸಭೆಯನ್ನು ಮಾಡಿ ಮತ್ತು ವಿಶೇಷವಾಗಿ ಹೊಸದಾಗಿ ಇವತ್ತು ಆ ಸೆಕ್ಷನ್ ಸೆವೆನ್ ಅಂತ ಒಂದು ಏನು ಆ ಹೆಣ್ಣು ಕರುಗಳನ್ನ ಜನನ ಆಗ್ತಕ್ಕಂಥ ಒಂದು ಇನ್ಫರ್ಮೇಷನ್ ಬಗ್ಗೆ ಇವತ್ತು ಸಾಕಷ್ಟು ಚರ್ಚೆಯನ್ನು ಮಾಡಿದೀವಿ ಇವತ್ತು ನಮ್ಮ ರೈತರ ರಾಸುಗಳಿಗೆ ವಿಶೇಷವಾಗಿ ಆ ಹೆಣ್ಣು ಕರುಗಳನ್ನೇ ಉಟ್ತಕ್ಕಂತ ಒಂದು ವ್ಯವಸ್ಥೆ ಆಗ್ಲಿ ಎಂಬ ರೀತಿನಲ್ಲಿ ಇವತ್ತು ಹೊಸದಾಗಿ ಏನು ಕಂಡಿಡತಕ್ಕಂಥ ಆ ಒಂದು ಸೆಕ್ಷನ್ ಸೆವೆನ್ ಅನ್ನ ರೈತರ ಹಸುಗಳಿಗೆ ರಾಸುಗಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆಗೆ ಹೆಚ್ಚು ಈ ತಾಲೂಕಿನಿಂದ ಇವತ್ತು ಬೇಡಿಕೆಯನ್ನು ಕೂಡ ನಾವು ಇಟ್ಟಿದೀವಿ ಆ ಬೇಡಿಕೆಯನ್ನ ಪೂರೈಸಿದಕ್ಕೆ ಸರಿ ವಿಶೇಷವಾಗಿ ನಮ್ಮ ಒಕ್ಕೂಟದ ಬಜೆಟ್ನಲ್ಲೂ ಕೂಡ ಹೆಚ್ಚು ಅನುದಾನವನ್ನ ಮೀಸಲಿಟ್ಟು ಆ ಅದರಲ್ಲೂ ಕೂಡ ಸಿರಾ ತಾಲೂಕಿಗೆ ಇವತ್ತು ಜಾಸ್ತಿ ಅವನ್ನ ಕೊಡಬೇಕು ಅಂತ ನಮ್ಮ ಅಧಿಕಾರಿಗಳಲ್ಲೂ ಕೂಡ ನಾನು ಮನವಿ ಮಾಡಿದ್ದೀನಿ ಇದು ಒಂದ್ ರೀತಿ ನಮ್ಮ ರೈತರಿಗೆ ಒಂದ್ ರೀತಿ ಉತ್ತಮ ಆಗ್ತಕ್ಕಂಥ ಒಂದು ಒಂದು ವ್ಯವಸ್ಥೆ ಆಗ್ತದೆ ಯಾಕೆಂದ್ರೆ ಉಟ್ತಕ್ಕಂತ ಕರು ಎಣ್ಣೆ ಹುಟ್ಟೋದ್ರಿಂದ ಆ ಹೆಣ್ಣುನ ಕರುನ ಬೇಗ ಅದನ್ನ ಪೋಷಣೆ ಮಾಡಿ ಹೈನುಗಾರಿಕೆನಲ್ಲಿ ಹೆಚ್ಚು ಇವತ್ತು ಅವನು ಸಾಧನೆಯನ್ನು ಮಾಡೋದಿಕ್ಕೆ ಮತ್ತು ಹೆಚ್ಚು ಲಾಭವನ್ನು ಗಳಿಸೋದಿಕ್ಕೆ ಅದು ಅನುಕೂಲ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರೋದ್ರಿಂದ ಅದರ ಬಗ್ಗೆ ಈಗಾಗಲೇ ಸಾಕಷ್ಟು ಸಭೆಯಲ್ಲಿ ಚರ್ಚೆಯನ್ನು ಕೂಡ ಮಾಡಿದೀವಿ ಮತ್ತು ಉಚಿತವಾಗಿ ಬೀಜವನ್ನ ಮೇವಿನ ಬೀಜವನ್ನು ಕೊಡ್ತಕ್ಕಂತ ಒಂದು ವ್ಯವಸ್ಥೆನ ಇವತ್ತು ಎನ್ ಡಿ ಡಿ ಇಂದಲೂ ಕೂಡ ಇವತ್ತು ಈ ಒಂದು ಆ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಕೊಂಡಿದೀವಿ ತಾಲೂಕಿನ ಎಲ್ಲ ಸಂಘಗಳಿಗೆ ಅದರಲ್ಲೂ ಕೂಡ ವಿಶೇಷವಾಗಿ ಕಡಿಮೆ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಸಂಘಗಳಿಗೆ ಹೆಚ್ಚು ಒತ್ತನ್ನು ಕೊಡೋದ್ರ ಮುಖಾಂತರ ಒಟ್ಟು ಒಂದ ನಲವತ್ತು ಟನ್ ಅಲ್ಲ ನಲವತ್ತು ಕ್ವಿಂಟೋಲು ನಲವತ್ತು ಕ್ವಿಂಟೋಲ್ ಜೋಳವನ್ನ ತಾಲ್ಲೂಕಿನ ನಮ್ಮ ರೈತರಿಗೆ ಇವತ್ತು ವಿತರಣೆಯನ್ನ ಮಾಡಬೇಕು ಅಂತ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ ಇನ್ನು ಹೆಚ್ಚಿನ ಬೇಡಿಕೆಯನ್ನು ಕೂಡ ನಾವು ಇಟ್ಟಿದೀವಿ ಈಗಾಗಲೇ ತಾಲೂಕ್ ನಲ್ಲಿ ಇವತ್ತು ಒಳ್ಳೆ ಮಳೆ ಬರ್ತಾ ಇದೆ ಅದರಿಂದ ನಮ್ಮ ರೈತರುಗಳು ಏನು ಹಾಲಿನ ಉತ್ಪಾದನೆ ತೊಡಗಿರ್ತಕ್ಕಂತ ನಮ್ಮೆಲ್ಲ ರೈತರುಗಳು ಕೂಡ ಈ ಒಂದು ಮೇವಿನ ಬೀಜವನ್ನ ತೆಗೆದುಕೊಂಡು ಹೋಗಿ ಅವನ್ನ ಮೇವನ್ನ ಬೆಳೆಸ್ತಕ್ಕಂತ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಪ್ರಾರಂಭ ಮಾಡಬೇಕು ಯಾಕೆಂದ್ರೆ ಹಸಿ ಮೇವನ್ನ ಹಾಕೋದ್ರಿಂದ ಹಾಲು ಉತ್ಪಾದನೆ ಜಾಸ್ತಿ ಆಗ್ತತೆ ಮತ್ತೀಗಾಗಲೇ ನಮ್ಮಲ್ಲಿ ಎಷ್ಟೋ ರಾಷ್ಟ್ರಗಳಿಗೆ ಮೇವುಗಳು ಇಲ್ದಲೆ ಇವತ್ತು ಅವರು ಕೊಂಡ್ಕೊಂಡು ಮೇವನ್ನ ಹಾಕ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ ಅದರಿಂದ ಈ ಬೇಗ ಮಳೆ ಪ್ರಾರಂಭ ಆಗಿರೋದ್ರಿಂದ ಈ ಒಂದು ಮಳೆಯ ಹದಿಗಳಿಗೆ ನೀವು ಈ ಮೇವಿನ ಬೀಜವನ್ನು ಹಾಕೋದ್ರ ಮುಖಾಂತರ ಮೇವನ್ನು ಬೆಳ್ಕೊಂಡು ಆ ಒಂದು ಹಸು ಸಾಕಾಣಿಕೆಯಲ್ಲಿ ನೀವು ಹೆಚ್ಚು ಇವತ್ತು ಪರಿಶ್ರಮವನ್ನು ಹಾಕ್ತೀರಾ ಅಂತ ನಾನು ಹೇಳ್ತಾ ಒಟ್ಟಾರೆ ಮತ್ತೆ ಹಾಗೇ ರೀತಿ ಇವತ್ತು ನೇಪಿಯರ್ ಕಡ್ಡಿಯನ್ನು ಕೂಡ ಇವತ್ತು ನಮ್ಮ ಸಂಗುಳಿಗೆ ಇವತ್ತು ವಿತರಣೆಯನ್ನು ಮಾಡ್ತಾ ಇದೀವಿ ಈ ನೇಪಿಯರ್ ಕಡ್ಡಿನೂ ಕೂಡ ಈಗಾಗಲೇ ನಮ್ಮ ಎಲ್ಲಾ ರೈತರುಗಳು ಕೂಡ ಗೊತ್ತಿರ್ತಕ್ಕಂಥದ್ದು ಅದು ನಾವೆಷ್ಟೇ ಸಾರಿ ಕೊಯ್ದ್ರು ಕೂಡ ಅದು ಪುನಃ ಪುನಃ ಅದು ಇವತ್ತು ಬೆಳಿತಕ್ಕಂತ ಒಂದು ವಿಶೇಷವಾದಂತ ತಳಿ ಅದನ್ನ ನಮ್ಮ ರೈತರುಗಳು ಆಸಕ್ತ ರೈತರುಗಳು ಯಾರೇ ಇದ್ರು ಕೂಡ ಆ ನೇಪಿಯರ್ ತಳಿನ ನಮ್ಮ ಒಕ್ಕೂಟಕ್ಕೆ ತಾವು ಹೇಳಿದ್ರೆ ನಿಮ್ಮಲ್ಲೇ ಕೂಡ ಸಂಘಗಳಿಗೆ ಕಳ್ಸಕ್ಕಂತ ವ್ಯವಸ್ಥೆಯನ್ನ ನಾವ್ ಮಾಡ್ತೀವಿ ಈಗಾಗ್ಲೇ ನಾವು ಒಕ್ಕೂಟದಲ್ಲೂ ಕೂಡ ನಮ್ಮ ಫಾರಂ ಹೌಸ್ ಅಲ್ಲಿ ಸುಮಾರು ಇಪ್ಪತ್ತೊಂದು ಎಕರೆನಲ್ಲಿ ಈ ನೇಪಿಯರ್ ಕಡ್ಡಿಯನ್ನು ನಾವು ಬೆಳೆದಿದ್ದೀವಿ ಅದನ್ನ ನಮ್ಮ ಎಲ್ಲಾ ರೈತರುಗಳು ಕೂಡ ಸಂಘಗಳಿಗೆ ವಿತರಣೆಯನ್ನ ಮಾಡ್ತೀವಿ ಯಾರ್ಯಾರು ನಮ್ಮ ಆಸಕ್ತ ಉತ್ಪಾದಕರು ಆ ಸಂಘದ ನಮ್ಮ ಕಾರ್ಯದರ್ಶಿಗಳಿಗೆ ತಾವು ಮನವಿ ಮಾಡಿದಾಗ ಕಾರ್ಯದರ್ಶಿಯವರು ನಮಗೆ ಅದನ್ನ ಇಂಡೆಂಟ್ ಕೊಟ್ರೆ ನಿಮ್ಮ ಸಂಘಗಳಿಗೆ ನೇರವಾಗಿ ಆ ಒಂದು ನೇಪ್ಯಾರ್ ಕಡ್ಡಿಯನ್ನ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ತೀವಿ ಅದು ನಮ್ಮೆಲ್ಲ ರೈತರುಗಳು ಕೂಡ ಅದು ಒಂದು ಒಳ್ಳೆಯ ವಿಶೇಷವಾದಂತ ಒಂದು ಪ್ರೋಟೀನ್ ಯುಕ್ತವಾಗ್ತಕ್ಕಂತ ಒಂದು ಮೇವಿನ ಅದು ತಳಿ ಆಗಿರೋದ್ರಿಂದ ನೀವೆಲ್ಲರೂ ಕೂಡ ಆಸಕ್ತರಾಗಿ ಬೆಳೆಸಬೇಕು ಅಂತಲೂ ಕೂಡ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಒಟ್ಟಾರೆ ಈ ಒಂದು ಮೇವಿನ ಬೀಜ ಯಾರು ಕೂಡ ನಮ್ಮ ರೈತರು ಇದನ್ನ ಆ ಬೇರೆ ಅನ್ಯಕಾರಕ ಇವುಗಳಿಗೆ ಉಪಯೋಗಿಸ್ತಾರೆ ಮೇವಿನ ಬೆಳೆಗಳನ್ನ ಬೆಳೆಸ್ಕೊಂಬುದಿಕ್ ಮಾತ್ರನೇ ಈ ಮೇವನ್ನ ಬೀಜವನ್ನ ತೆಗೆದುಕೊಂಡು ಹೋಗ್ಬೇಕು ಇದು ಎಲ್ಲರೂ ಕೂಡ ನಮ್ಮ ರೈತರಿಗೆ ಉಚಿತವಾಗಿ ಕೊಡ್ತಕ್ಕಂತ ಒಂದು ಮೇವಿನ ಬೀಜ ಆ ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದನ್ನ ತಾವೆಲ್ಲರೂ ಕೂಡ ಆಸಕ್ತವಾಗಿ ಬೆಳೆಸ್ಬೇಕು ಅಂತ ವಿನಂತಿಯನ್ನ ಮಾಡ್ತೇನೆ